ಬಿದ್ದವನು ಪಾಪ, ಅವನಿಗೆ ಫುಲ್ಲು ಹುಷಾರಿಲ್ದೆ ಹೋದಂಗೆ ಆಗ್ಬಿಟ್ಟೈತೆ.
ತೋಟದ ಬಂದಾಗ ಶಂಕರ ಹೊಡೆದ್ಬಿಟ್ಟ guys. Hey guys, welcome back to the new video. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಚೆನ್ನಾಗಿರ್ಬೇಕು ಗೈಸ್, ಯಾಕೆ ಇರೋದೊಂದು ಜೀವನ, ಖುಷಿ ಖುಷಿಯಾಗಿ ಚೆನ್ನಾಗಿರ್ರಿ ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಮ್ಮೂರಲ್ಲಿ ಸ್ಪೆಷಲ್ ಏನು ಅಂದರೆ ಸಂಕ್ರಾಂತಿ ಹಬ್ಬ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಎಲ್ಲ ರೆಡಿ ಮಾಡ್ತಾ ಅವರೇ ನಮ್ಮ ಮಾದೇವಣ್ಣವರು. ಮತ್ತು ಕೊಟ್ಟಿಗೆ ತೋರಿಸ್ತೀನಿ ಬನ್ನಿರಿ. ಕೊಟ್ಟಿಗೆಯಲ್ಲಿ ಇವಾಗ ನಮ್ಮ ಮಂಜಕ್ಕವರು ರಂಗೋಲಿ ಗಿಂಗೋಲಿ ಎಲ್ಲ ಬಿಟ್ಬಿಟ್ಟು ಹೋಗೋರೆ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ನಗುವವರು.
ಹಸ್ಗಳ್ಗುಳ್ ನೀರು ಕುಡಿಸ್ಬಿಟ್ಟು ಮತ್ತು ತೋಟದ ಹತ್ರ ಸ್ವಲ್ಪ ಕೆಲಸ ಇದೆ, ಅಲ್ಲೋಗಿ ಹೂವು ಕುಯ್ಸ್ಬಿಟ್ಟು ಆಮೇಲೆ ಬಂದು ಸಂಕ್ರಾಂತಿ ಸಾಯಂಕಾಲ ಆಚರಿಸೋದು ಸಂಕ್ರಾಂತಿನ. ಇವಾಗ ತೋಟದ ಹತ್ರ ಹೋಗ್ಬೇಕು ಹೂವು ಕುಯ್ಯೋಕೆ. ತೋಟದ ಹತ್ರ ಹೋಗಿ ಹೂವು ಕುಯ್ಕೊಂಡು ಬಂದು ಆಮೇಲೆ ಹಸ್ಗಳ್ಗೆ ಕರುಗಳಿಗೆಲ್ಲ ಮೈ ತೊಳೆದ್ಬಿಟ್ಟು ಆಮೇಲೆ ಹೊಡ್ಕೊಂಡು ಹೋಯ್ತಾರೆ ಅಲ್ಲಿ ಎಲ್ಲರೂ. ಅಲ್ಲಿಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಸೊ ಇವಾಗ ಒಳಗಡೆ ರಂಗೋಲಿ ಬಿಟ್ಟಿರೋದು ನೋಡುವ ಬನ್ನಿರಿ ಗೈಸ್. ಇದು ದೊಡ್ಡ ಹಸ ಕಟ್ಟೋಕ್ಕೆ, ಮತ್ತು ಇದು ಅದಕ್ಕಿನ್ನ ಚಿಕ್ಕ ಹಸ, ಇದು ಅದಕ್ಕಿನ್ನ ಚಿಕ್ಕ ಹಸ, ಇದು ಅದಕ್ಕಿನ್ನ ಚಿಕ್ಕ ಹಸ, ಇದು ಅದಕ್ಕಿನ್ನ ಚಿಕ್ಕ ಹಸ, ಇದು ಅದಕ್ಕಿನ್ನ ಚಿಕ್ಕ ಹಸ. ಎಲ್ಲೆಲ್ಲಿ ಹಸ ಕಟ್ಟಾಕ್ತೀವಿ ಅಲ್ಲಲ್ಲಿ ಒಂದೊಂದು ರಂಗೋಲಿ ಬಿಟ್ಟವ್ರು ನೋಡ್ರಿ. ಮತ್ತು ಇದು ಬಾರ್ಡ್ರುಗಳು, ಕಾಶ್ಮೀರಿ ಬಾರ್ಡ್ರ್ ಥರ ಹಸ್ಗಳಿಗೆ ಒಂದೊಂದು ಬಾರ್ಡ್ರು ನೀಟಾಗೆಲ್ಲ ರೆಡಿ ಮಾಡವ್ರೆ. ಎಂಟ್ರೆನ್ಸಲ್ಲಿ ಇದು ಬಿಡ್ಸವ್ರೆ. ಸದ್ಯಕ್ಕೆ ಹಸ್ಗಳು ಇನ್ನೂ ರೆಡಿ ಮಾಡಲಿಲ್ಲ, ಆದರೂ ಹಸ್ಗಳ್ದೊಂದು ಶಾರ್ಟ್ಸ್ ನೋಡ್ಕೊಬನ್ರಿ. ಅಲ್ಲೆಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಬಂದಿದ್ದೀನಿ. ಮನೆ ಹತ್ರ ನೋಡಿದ್ರೆ ನಮ್ಮ ಬ್ರೋ ರಂಗೋಲಿ ಬಿಡಿಸ್ತವ್ರೆ. ಬಿಡ್ಸಾ ಹೋಗೋದೆ ಆಲ್ರೆಡಿ. ನೋಡ್ರಿ, ಇದು ಕಬ್ಬು, ನೀಲಿ ಕಲರ್ ಕಬ್ಬು. ಮತ್ತು ಮಡಕೆ ಬಂದು ಕರೆಕ್ಟಾಗದೆ. ಎಲೆ ಬಂದು ಆರೆಂಜ್ ಕಲರ್ ಎಲೆ, ಹೂವು ಬಂದು ಬ್ಲೂ ಕಲರ್ ಹೂವು, ಕಬ್ಬುನು ಹೂವು ಎರಡು ಒಂದೇ ಕಲರು. ಈಗ ಇಲ್ಲಿಂದ ಮುಗಿಸ್ಕೊಂಡು ತೋಟದ ಹತ್ರ ಹೋಗಿ ಅಲ್ಲಿ ಸ್ವಲ್ಪ ಹೂವು ಕುಯ್ದ್ಬಿಟ್ಟು ಆಮೇಲೆ ವಾಪಸ್ ಬರೋಣ ಬನ್ನಿರಿ ಗಾಯ್ಸ್. ಬತ್ತಾ ಬತ್ತಾ ತೋಟದ ಹತ್ರಕ್ಕೆ ಬರ್ತಾ ಇದ್ದೇವೆ ಇವಾಗ. ಬಂದು ತೋಟದ ಹತ್ರಕ್ಕೆ ನೋಡ್ರಿ. ತೋಟದ ಹತ್ರಕ್ಕೆ ಬಂದಾಗ ಶಂಕರ ಹೊಡೆದ್ಬಿಟ್ಟ ಗೈಸ್. ರಕ್ತ ಬರ್ತದ ನೋಡ್ರಿ, ಯಾವ ರೇಂಜ್ ರಕ್ತ ಬರ್ತದೆ.
ಹೊಡೆದ್ಬಿಟ್ಟು ಸಮಾಧಾನ ಮಾಡ್ತಾವ ನೋಡ್ರಿ, ಯಾವ ಸಮಾಧಾನ ಮಾಡ್ತಾವ.
ನಾನೇ ಕೊಟ್ಟಿಲ್ಲ ನಿಮಗೆ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ಇರುವವರು.
ಸ್ವಲ್ಪ ಪ್ರಾಬ್ಲಮ್ಮು ಇದು. ಇವಾಗ ಹುಲ್ಲು ಹೂವು ಕುಯ್ಯೋದು ಕ್ಯಾನ್ಸಲ್ ಆಗೋದೆ. ಇವತ್ತು ಅಷ್ಟೊಂದು ಎನರ್ಜಿ ಇರಲ್ತು, ಬಿದ್ದೋಗಿದ್ದೀನಿ, ಬೇಜಾರು ಮಾಡ್ಕೋಬೇಡ್ರಿ, ಮಾತಾಡೋಕೆ ಎನರ್ಜಿ ಇರಲ್ತು.
ನನ್ ಕೇಳು.
ಇವಾಗ ಹುಲ್ ಕುಯ್ಕೊಂಡು ಹಸ್ಗಳ್ಗೆ ಮನೆ ಹತ್ರ ಹೋಗಿ ಆಮೇಲೆ ಸಿಗ್ತೀನಿ. ಇವಾಗ ಅಂದರೆ ನಾನು ಕುಯ್ಯಲೆ, ನಾನು ಓತ್ಲ ಹೊಡ್ಕೊಂಡು ಮನ್ಗಿರ್ತೀನಿ.
ಸಂಕ್ರಾಂತಿ ಸಂಕ್ರಾಂತಿ ಮಾಡ್ತಾ ಇದೀವಿ ನಾವು.
ಸಂಕ್ರಾಂತಿ ಮಾಡ್ತಾಯಿದ್ದೀವಿ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ಇರುವರು. ನಾಲ್ಕು ಲೀಟ್ರ್ ಹಾಲು, ಮೂರು ಲೀಟ್ರ್ ತುಪ್ಪ ಕುತ್ಕೊಂಡು ಬೇರೆ ಯಾವ್ದಿದು ಬೇರೆ.
ನಿನ್ನಾಣೆ
ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಹೊಸ್ದಾಗಿ ಇವಾಗ ಇರಲೇ ಸುಸ್ತು.
ಅಯ್ಯೋ ನಮ್ಮ ಮಾಮ ಬೇರೆ ಗಾಯ್ಸ್, ನಮ್ಮ ಮಾಮ ಬೇರೆ ಬಿದ್ದೋಗವನೆ.
ಏನು ಹಿಂಗೆ ಬರ್ತದ ರಕ್ತ ಲವ್ ಸ್ವಾಮಿ. ಗಾಯ್ಸ್, ಇವಾಗ ನಾವು ಹುಲ್ ಕುಯ್ಕೊಂಡು ಮನೆ ಹತ್ರ ಹೋಗಿ ಆಮೇಲೆ ಸಂಕ್ರಾಂತಿ ಹಬ್ಬದಲ್ಲಿ ಏನೇನು ಮಾಡ್ತೀವಿ, ಹಸ್ಗುಳ್ಕರ ಮೈಗಳು ತೊಳೆಯೋದು, ಏನೋ ಮಾಡೋದು, ನನಗೇನು ಮಾತಾಡ್ತಾಯಿದ್ದೀನಿ ಅಂತಲೇ ಗೊತ್ತಾಯ್ತಾ ಇಲ್ಲ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಆದರೂ ಮಾತಾಡ್ತಾಯಿದ್ದೀನಿ. ಇವತ್ತು ವ್ಲಾಗ್ ಶುರು ಮಾಡಿಬಿಟ್ಟಿದ್ದೀನಿ, ಏನು ಮಾಡ್ಬೇಕಾರ ಆಮೇಲೆ ಕಂಟೆಂಟ್ ಮಿಸ್ ಆಗೋಯ್ತದೆ. ಅದಕ್ಕೆ ಮನೆ ಹತ್ರ ಹೋಗಿ ಹುಲ್ ಕುಯ್ಕೊಂಡು ಆಮೇಲೆ ಸಿಗ್ತೀವಿ.
ಗಾಯ್ಸ್, ಇವಾಗ ಊರಿಗೆ ಬಂದು ಆದರೆ ಶಶಾಂಕ ಬೆಟ್ಟದಂತ ಮನಸ್ಸು ಅಂತ ಸೊಬಗವನೆ. ಬಿದ್ದವನು ಪಾಪ, ಅವನಿಗೆ ಫುಲ್ಲು ಹುಷಾರಿಲ್ದೆ ಹೋದಂಗೆ ಆಗ್ಬಿಟ್ಟೈತೆ. ಇವಾಗ ಬಂದು ಹುಲ್ಲೆಲ್ಲ ಎತ್ಕೊಬಂದು ಏನೇ ಆಗಲಿ ಶಶಾಂಕ್ ಈ ಥರ ಆಗ್ಬಿಡ್ದಾಗಿತ್ತು. ಇನ್ಮೇಲೆ ಅವ್ನ ಯೂಟ್ಯೂಬ್ ಚಾನಲಲ್ಲಿ ನನಗೆ ಅವನ ಐಫೋನ್ ನನಗೆ.
ಸ್ನೇಹ ಅಂತ ಒಳಗೊಳಗೆ ಸ್ಕೀಮು ಹಾಕ್ತಾರೋ.
ಗಾಯ್ಸ್, ಶಶಾಂಕ ಪಾಪ ಅವ್ನ ಕಣ್ಣಿ ಊದ್ಕೊಂಡು ಕೂತದೆ, ಏನು ಮಾಡೋದಂತ ಗೊತ್ತಾಯ್ತಲ್ಲ. ಇವಾಗ ಆಸ್ಪತ್ರೆಗೆ ಹೋಗ್ಬೇಕಂತ ಇವಾಗ ಹೋಯ್ತಾ ಇದೀವಿ, ಇರ್ರಿ ತೋರಿಸ್ತೀವಿ ಆಸ್ಪತ್ರೆಗೆ.
ಗಾಯ್ಸ್, ಇವಾಗ ಆಸ್ಪತ್ರೆಗೆ ಬಂದಿದ್ದೀವಿ. ಉಚಿತ ಸೇವೆ ಅಂತ ಯಾವತ್ತೂ ಗೌರ್ಮೆಂಟ್ ಆಸ್ಪತ್ರೆ ಬಳಸಿ ನೋಡ್ರಿ. ಇದೇ ನಮ್ಮ ಗೌರ್ಮೆಂಟ್ ಆಸ್ಪತ್ರೆ. ಹೋಯ್ತಾ ಇದೀವಿ ಇವಾಗ. ಹೋಗ್ಬಿಟ್ಟು ಡಾಕ್ಟ್ರ್ ಹತ್ರ ಏನೇನಾಯಿತು ಅಂತ ಎಲ್ಲ ಕೇಳ್ಕೊಂಡು ಏನೋ ಮೆಡಿಸನ್ ತಗೊಂಡು ಬರುವ.
ನೋಡ್ರಿ, ಹಾಲು ಕುಡಿದ್ ಕೊಟ್ಟವ್ರೆ.
ಹಾಲು ಹಾಲು ಕುಡ್ಸೋದು.
ಗಾಯ್ಸ್, ಇವಾಗ ನಾವು ಹಸ್ಗಳಿಗೆ ಉರಿ ತಗೊಬರ್ಕ್ ಹೋಯ್ತಾ ಇದೀವಿ.
No, no.
ಆಸ್ಪತ್ರೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಹಸ್ಕೊಳ್ಗೆ ಉರಿ ತಗೊಬರ್ಕ್ ಹೋಗ್ತಾ ಇದೀವಿ. ಡಾಕ್ಟ್ರು ಬೇರೆ ಬಿಟ್ಬಿಟ್ರು, ಕರೆಕ್ಟ್ ಟೈಮ್ ಊಟ ಮಾಡಪ್ಪ, ಇಲ್ಲ ನಿಂಗೆ ಕರೆಕ್ಟ್ ಟೈಮ್ ಊಟ ಮಾಡ್ಕೋ, ಇಲ್ಲ ನೀನು ಸತ್ತೋಯ್ತಿ ಕೆನ್ನೆ ಬಿದ್ದಲ್ಲಿ ಅಂತ ಹೋಗಿದ್ರು. ಅದಕ್ಕೆ ಇವಾಗ ಬಂದಿದ್ದೀವಿ ನೋಡ್ರಿ, ಉರಿ ತಗೊಂಡು ಹೋಗುವ ಮನೆ ಹತ್ರ. ಗೈಸ್, ಇವಾಗ ಇಷ್ಟು ಐಟಮ್ಗಳನ್ನ ತಗೊಬಂದಿದ್ದೀವಿ. ಮತ್ತು ಅಲ್ಲೇನೋ ರೆಡಿ ಮಾಡ್ತಾವ್ರೆ. ಇವಾಗ ಇವನ್ನೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹಸ್ಗಳ್ದು ಒಂದು ಒಳ್ಳೆ ಶಾರ್ಟ್ಸ್ ಹಾಕ್ತೀನಿ, ನೋಡ್ರಿ, ಎಂಜಾಯ್ ಮಾಡಿರಿ. ಆಮೇಲೆ ಜಾಸ್ತಿ ಮಾತಾಡೋಕ್ಕಾಗಲ್ತು ಏಟಾದಾಗಿಂದ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವಾಗ ರೆಡಿ ಮಾಡಿಬಿಟ್ಟು ಆಮೇಲಿಂದ ಸಿಗ್ತೀನಿ. ಗೈಸ್, ಇವಾಗ ಇನ್ನೊಂದು ಸ್ವಲ್ಪ ರೆಡಿ ಮಾಡಬೇಕು ಹೊಸ ಕರುಗಳನ್ನೆಲ್ಲ. ಅದಕ್ಕೆ ನಾವಿಲ್ಲಿ ಇವಾಗ ಸ್ಮಶಾನದ ಹತ್ರ ಇದು ಮಾವಿನ ಸೊಪ್ಪು ಕಿತ್ಕೊಂಡು ಹೋಗೋಕೆ ಬಂದಿದ್ದೀವಿ. ಗಗನ ಬೇರೆ ಮ್ಯಾಲ್ ಕತ್ಬಿಟ್ಟು ನಾನು ಸತ್ತೋಯ್ತೀನಿ ಕಣಣ್ಣ ಅಂತ ಕೂತವನೆ. ನನ್ನ ಕೈಲಿ ಆಯ್ತಾ ಇಲ್ಲ, ನಾನು ಸತ್ತೋಯ್ತೀನಿ ಅಂತ. ಹತ್ತ ಹತ್ತ ಶಂಕ್ರೆ, ಅದಕ್ಕೇನೆ ಚೆನ್ನಾಗದೆ, ಅದಕ್ಕೆ ಹತ್ತ ಚೆನ್ನಾಗದೆ. ಗೈಸ್, ಇವಾಗ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಮತ್ತು ಉಗ್ನಿ ಎಂಬು ಒಟ್ನಲ್ಲಿ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಿಲ್ಲ. ಶಾಸ್ತ್ರ ಸಂಪ್ರದಾಯ ಅವಾಗಿಂದ ನಡ್ಸ್ಕೊಬಂದವ್ರೆ ಹಿರಿಯರು, ಅದನ್ನ ನಾವು ಪಾಲಿಸ್ಬೇಕು. ನನಗೆ ಬೇರೆ ತಲೆ ಸುತ್ತದೆ, ನಾನು ಏನು ಮಾತಾಡ್ತಾ ಇದ್ದೀನಿ ಅಂತಲೇ ಗೊತ್ತಾಯ್ತಾ ಇಲ್ಲ, ಗಿರ್ರಂತದೆ ತಲೆ ಏಟಾಗ್ಬಿಟ್ಟು. ಅಲ್ಲಿಗೆ ಹೋಗ್ಬಿಟ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ನಮ್ಮ ಕಿಚ್ಚಾಯಿಸ್ತಾರೆ ಇಲ್ಲಿ, ಅಲ್ಲಿಗೆ ಬರುವ. ಗಾಯ್ಸ್, ಇವಾಗ ಹಸ್ಗೋಳು ಮತ್ತು ಕರುಗಳು ಆಲ್ಮೋಸ್ಟ್ ಆಲ್ ರೆಡಿಯಾಗಿದೆ. ಒಂದು ಒಳ್ಳೆ ಶಾರ್ಟ್ಸ್ ಹಾಕ್ತೀನಿ, ನೋಡಿಕೊಂಡು ಎಂಜಾಯ್ ಮಾಡಿರಿ. ಗಾಯ್ಸ್, ಇವಾಗ ಹೋಯ್ತಾ ಇದ್ದೀವಿ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಇರ್ಬೋದು ಇದಕ್ಕೂ, ಹ್ಞೂ ಒಂದು ಅರ್ಧ ಕಿಲೋಮೀಟ್ರು,
ಇನ್ನೂರೈವತ್ತು ಮಿಲಿ, ಇನ್ನೂರೈವತ್ತು ಮೀಟ್ರು.
ಹಾಂ ಕಾಲು ಕಿಲೋಮೀಟ್ರು, ಹಾಂ ಇನ್ನೊಂದು ಕಾಲು ಕಿಲೋಮೀಟ್ರ್ ಐತೆ ಅಂತೆ ಗೈಸ್ ಇಲ್ಲಿಂದ. ಅಲ್ಲೇ ಕಾಣಿಸ್ತೈತೆ ನೋಡಿ ದೂರದಲ್ಲಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಅಲ್ಲೇ ನಿಂತಿರ್ತವೆ. ಹೋಗಿ ಒಂದು ಒಳ್ಳೆ ಶಾರ್ಟ್ಸ್ ಹಾಕ್ತೀನಿ, ಮತ್ತು ಅಲ್ಲಿ ಏನೇನು ಮಾಡ್ತಾವ್ರೆ ಎಲ್ಲ ತೋರಿಸ್ತೀನಿ. ಬನ್ನಿರಿ, ಇವಾಗ ಅಲ್ಲೇ ಬೆಂಕಿ ಹಚ್ಚೋದು, ಅಲ್ಲಿಗೆ ಹೋಗುವ ಇವಾಗ. ಸೊ ಗಾಯ್ಸ್, ಇವಾಗ ಎಂಟ್ರೆನ್ಸಲ್ಲೇ ಒಂದು ದೊಡ್ಡ ಅನಾಹುತ ಆಗೋದೆ. ಹಸ್ಗಳು ಹಸ್ಗಳಲ್ಲ ಹೊಸ ಒಂದು ಪ್ರಜ್ಞೆ ತಪ್ಪೋ ಏನೋ ಬಿದೋಗದೆ, ನನಗೂ ಗೊತ್ತಿಲ್ಲ. ಇವಾಗ ಬರ್ತಾಯಿದ್ದೀವಿ, ನೋಡುವ ಬನ್ನಿರಿ. ಎಲ್ಲ ಎತ್ಬಿಟ್ಟವ್ರೆ ಮೇಲ್ಗಡೆಗೆ.
ಮೇಲ್ ಪೈಪ್ ಮುರಿಕಣ, ಉರಿಯ ಪೈಪಣ ಮಗಣ.
ಇವಾಗ ನಮ್ಮ ಕಿರಣ್ ಅವ್ರು ಇಲ್ಲೇ ಅವ್ರೆ. ಏನಾಗಿತ್ತು ಹೊಸ ಬಿದ್ದೋಗೋದಕ್ಕೆ ಕಾರಣ ಕೇಳುವ ಬನ್ರಿ. ಮಚ್ಚಿ ಏನಾಗಿತ್ತು ಮಚ್ಚಿ?
ಮಚ್ಚಿ ಏನಿಲ್ಲ ಮಚ್ಚಿ, ಅಲ್ಲಿಂದ ಓಡಿಸ್ಕೊ ಬಂದ್ರು, ಸ್ಲಿಪ್ ಆಗಿ ಮರಿಗೆ ಬಿದ್ದೋಯ್ತು ಅಷ್ಟೇ.
ಹಾ ಈ ತರ ಮಾಡೋದು ತಪ್ಪಲ್ವೇ ಮಚ್ಚಿ?
ತಪ್ಪು ಮಚ್ಚಿ, ಹೊಸ ಚೆಂಗ್ಳು ಮಚ್ಚಿ ಅದು.
ಚೆಂಗ್ಲಾಸ
ಓವರ್ ಬಿಲ್ಡಪ್ ತಗೊಂಡು ಹೋಗಿ.
ಫೈಟರ್ ಹೊಡೆದ್ರೆ ಯಾವನು ಅಡ್ರೆಸ್ ಇರಲ್ಲ.
ಗಾಯ್ಸ್ ಕೊನೆಗೂ ಎದ್ದಿತ್ಕೊಬಿಡ್ತು. ಇವಾಗ ಬನ್ರಿ ಆ ಕಡೆ ಬೇಜಾನ್ ಕರ ಹಸಗಳೆಲ್ಲ ಅವೆ, ಆ ಕಡೆ ಹೋಗಿ ತೋರಿಸ್ತೀನಿ. ಗಾಯ್ಸ್ ನೋಡ್ರಿ ಇಲ್ಲೇ ಹತ್ಸುದು, ಮತ್ತೆ ಅಲ್ಲಿಂದ ಬಂದು ಇಲ್ಲಿ ಆರ್ಸುದು. ತಿರ್ಗಾ ಇನ್ನೂ ಒಂದ್ ಅದೇ ಲಾಸ್ಟಲ್ಲಿ ಅಲ್ಲೇ ತಾನೆ, ಅಲ್ಲಿ ಲಾಸ್ಟಲ್ಲಿ ಇನ್ನೂ ಒಂದು ದೂರದಲ್ಲಿ ಒಂದದೆ, ಅಲ್ಲೂ ಆರಿಸ್ತಾರೆ. ಇವಾಗ ಹಸ್ಕೊಳ್ನ ನೋಡ್ಕೊ ಬರೋ ಬನ್ನಿ ಒಂದ್ ರೌಂಡು. ಇವ್ರೇ ನಮ್ಮ ಅಣ್ಣ ನೋಡ್ಕೊಳ್ರಿ. ನಮಸ್ಕಾರ ಅಣ್ಣ. ಹಾ ಹಾ ಇರ್ಲಿ ಇರ್ಲಿ. ಗಾಯ್ಸ್ ಅಲ್ಲವೇ ನೋಡ್ರಿ ಹಸ್ಗಳು. ಗಾಯ್ಸ್ ನೋಡ್ರಿ ಬೇಜಾನ್ ಹಸ್ಕೊಳವೆ. ಇನ್ನೇನ್ ಅಲ್ಲಿ ಬೆಂಕಿ ಹತ್ತಿಸ್ತಾರೆ. ಶಿಸ್ತಾಗ ಆ ಕಡೆ ಹೊರ್ಟೋಗುವ. ಯಾರ್ ಫಸ್ಟ್ ಬಂದವ್ರು ನೋಡುವ. ಬೇಜಾನ್ ನೋಡ್ರಿ, ಬೇಜಾನ್ ಅವೆ. ಒಂದ್ ರೌಂಡ್ ನೋಡ್ಕೊಬಿಡ್ರಿ, ಎಲ್ಲಾ ತೋರ್ಸಕ್ಕಾಗಲ್ತು ಶಾರ್ಟ್ಸ್ ಅಲ್ಲಿ. ಇನ್ನೇನ್ ಹತ್ತಿಸ್ತಾರೆ ಗಾಯ್ಸ್. ನಡಿ ಹೋಗುವ ಇವಾಗ ಆ ಕಡೆಗೆ. ಗಾಯ್ಸ್ ಇನ್ನು ಬೆಂಕಿನೇ ಹಚ್ತಿಲ್ಲ ನೋಡ್ರಿ, ಅವಾಗ ಬಂದ್ಬಿಟ್ಟವ್ರೆ ಫಸ್ಟ್ ಬರೋಕೆ. ಎಲ್ಲಾ ಛತ್ರಿಗಳೇ ನಮ್ಮ ಹತ್ರ ಆರ್ಸರೆಲ್ಲ ಫಸ್ಟ್ ಬರ್ಬೇಕು ಅನ್ಬಿಟ್ಟು ಬೆಂಕಿ ಹತ್ತಿಸೋಕಿನ್ನ ಮುಂಚೆನೆ ಬಂದ್ಬಿಟ್ಟವ್ರೆ. ಗಾಯ್ಸ್ ಇದು ಹಸ್ಕೊಳ್ ರೇಸೋ ಗಾಡಿಗಳ ರೇಸೋ ಗೊತ್ತಾಯ್ತಲ್ಲ, ಎಲ್ಲ ಗಾಡಿಗಳು ಹೋಯ್ತಾವೆ ಹಸ್ಗಳು ಹೋಯ್ತಾವೆ. ಮುಂದೆ ಯಾವ್ದು ಫಸ್ಟ್ ಹೋಯ್ತದೆ ನೋಡೋ ಬನ್ರಿ ಅಲ್ಲಿ ಹೋಗಿ. ಓ ನುಗ್ಸ್ಕೊಂಡೆ. ಗಾಯ್ಸ್ ಮುಂದೆ ಹೋಗುವ ಬನ್ರಿ. ಯಾವ್ದೇ ಕಾಣಕ್ಕಾಗತ್ ಕಣೋ. ಒಡ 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 ಒಡ. ಅಲ್ಲಿ ಬೆಂಕಿ ಹಾಕಿವಲ್ಲ ಇನ್ನ ಬೆಂಕಿನ ಹಾಕಿವೆ, ಇವೇನ್ ಕಿತ್ಕೊಂಡು ನೋಡ್ತಾವೆ ಬೆಂಕಿನ ಹಾಕಿವಲ್ಲ. ಇದೇನಿದು ಗಾಯ್ಸ್, ಇದು ಮೋಸ ಮೋಸ ಮಾಡ್ತಾವ್ರ ನೋಡಿ, ಗಾಡಿನ ಹೋಯ್ತಾವ್ರೆ. ಗಾಯ್ಸ್ ಇದು ನೋಡ್ರಿ, ಇದು ಯಾವ ತರ ಮೋಸ ಮಾಡ್ತಾವ್ರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ನಡೆ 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 ನೀನು. ಗಾಯ್ಸ್ ಮೋಸ ಮೋಸ ಮಾಡ್ತಾವ್ರ, ಮೋಸ ಮೋಸ ಮಾಡ್ತಾವ್ರೆ. ಸೋಳೆ ನಡೆ ನಡೆ ನಡೆ.
ಗಾಯ್ಸ್, ಇವಾಗ ನನ್ನ ಜೊತೆ ಹಸ ಇಲ್ಲ. ನಾನು. ಸೊ ಗಾಯ್ಸ್, ಇಷ್ಟ ಆಗಿತ್ತು ಇವತ್ತಿನ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ವಿಡಿಯೋ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ, ಹಂಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಗಂಟೆ ಟನ್ ಟನ್ ಅನ್ಸ್ಬಿಡ್ರಿ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ಖುಷಿ ಖುಷಿಯಾಗಿ ಜೀವನದಲ್ಲಿ ಚೆನ್ನಾಗಿರ್ರಿ. ಬಾಯ್ ಬಾಯ್.
ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು.